ಬಸ್ ಹತ್ಕೊಂಡು ಬಸ್ ಕಿಟಕಿ ಪಕ್ಕ ಕುತ್ಕೊಂಡು ಸೀದಾ ನಾನು ರೀಚ್ ಆಗಿದ್ದು ನಮ್ಮೂರು ಬಸ್ ಸ್ಟ್ಯಾಂಡು. ನಮ್ಮೂರು ಬಸ್ ಸ್ಟ್ಯಾಂಡ್ ಇಳಿದ ತಕ್ಷಣ ನಿಂತಿದ್ರು ನಮ್ಮ ಅಪ್ಪ ಅಮ್ಮ ನನ್ನನ್ನು ಕಾಯ್ತಾ. ನೋಡಿದ ತಕ್ಷಣ ಆಯ್ತು ನೋಡಿ ಖುಷಿ ಅಷ್ಟಿಷ್ಟಲ್ಲ. ಅಷ್ಟು ದೂರದಿಂದ ಬಂದು ಅವರು ನೋಡಿದಾಗ ಆಗೋ ಖುಷಿ ಇದೆಯಲ್ಲ, ಹೇಳಕ್ಕಾಗಲ್ಲ ಬಿಡಿ. ಅಂದಾಗೆ ಇವತ್ತು ಮೈಸೂರಲ್ಲಿ ಒಂದಿನ. ನಮ್ಮೂರಿಗೆ ಬಂದ್ಮೇಲೆ ನಮ್ಮೂರಿನ ಸ್ಪೆಷಲ್ ಮೈಲಾರಿ ಹೋಟೆಲ್ಗೆ ಹೋಗಿ ದೋಸೆ ತಿಂದೇ ಇರೋಕ್ಕಾಗತ್ತಾ? ಹಾಗಾಗಿ ನಾವು ಮೂರು ಜನ ತಿಂಡಿ ತಿನ್ನಕ್ಕೆ ಹೋಗಿದ್ದು ಮೈಲಾರಿ ಹೋಟೆಲ್ಗೆ. ಅಪ್ಪ ಅಮ್ಮನ ಜೊತೆ ಕುತ್ಕೊಂಡು ಮೂರು ಜನ ಬೆಣ್ಣೆ ಮಸಾಲೆ ದೋಸೆ ಆರ್ಡರ್ ಮಾಡಿಕೊಂಡು ಸರ್ಗ್ಯಾಗಿ ತಿಂದ್ವಿ. ನಮ್ಮಪ್ಪಂಗೆ ಹಿಂಗೆ ಯಾವಾಗಲೂ ಎಲ್ಲರೂ ಜೊತೆಲಿ ಕುತ್ಕೊಂಡು ತಿಂಡಿ ತಿನ್ನೋದೆಲ್ಲ ತುಂಬಾನೇ ಇಷ್ಟ. ಅದಕ್ಕೆ ಅವ್ರಿಗೆ ಫುಲ್ ಖುಷಿ ಖುಷಿಯಾಗಿ ನೋಡಿ ಅವ್ರ ಎಕ್ಸ್ಪ್ರೆಷನ್ ಹೆಂಗಿದೆ ಅಂತ. ಅದಾದ್ಮೇಲೆ ಸೀದಾ ಎಲ್ಲರೂ ಮನೆಗೆ ಹೋದ್ವಿ. ಮನೆಗೆ ಹೋದ ತಕ್ಷಣ ಒಂಥರ ನೆಮ್ಮದಿ, ನನ್ನ ತವ್ರ ಮನೆ ಅಲ್ವಾ, ಅದಕ್ಕೆ. ಅಷ್ಟ್ರಲ್ಲಿ ಆಲ್ರೆಡಿ ನಮ್ಮಮ್ಮ ಪಟಪಟ ಅಂತ ರೆಡಿಯಾಗಿ ಬಂದು ನನಗೆ ರೊಟ್ಟಿ ಇಷ್ಟ ಅಂತ ಬಿಸಿ ಬಿಸಿಯಾಗಿ ರೊಟ್ಟಿ ಹಾಕೋಕ್ಕೆ ಆಲ್ರೆಡಿ ರೆಡಿ ಮಾಡ್ತಾ ಇದ್ರು. ರೊಟ್ಟಿ ಜೊತೆಗೆ ಬದನೆಕಾಯಿ ಪಲ್ಯ, ಆಹಾ ಏನ್ ರುಚಿ ಅಲ್ವಾ. ನಾನು ಸ್ವಲ್ಪ ಸಣ್ಣ ಪುಟ್ಟ ಹೆಲ್ಪ್ ಮಾಡಿ ಚೆನ್ನಾಗಿ ತಿಂದೆ. ಅಷ್ಟೇ ವಿಷಯ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಫಾಲೋ ಮಾಡೋದನ್ನ ಮರಿಬೇಡಿ. ಬಾಯ್.